ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಅಧ್ಯಾಯದ ಕ್ವಿಝೀಸ್ನಲ್ಲಿ ನೀಡಿರ್ತಕ್ಕಂಥ ಒಂದು ಮಾಲಿಕೆಯ ಅಡಿಯಲ್ಲಿ ಪ್ರಶ್ನೆಗಳಿಗೆ ವಿವರಣಾತ್ಮಕವಾಗಿ ಉತ್ತರಗಳನ್ನು ನೀಡಲು ಪ್ರಯತ್ನ ಮಾಡಿರ್ತೇನೆ. ಇದು ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ಅವರ ಅಧ್ಯಾಯಗಳ ಪುನರಾವರ್ತನೆಗೆ ಸಹಾಯಕವಾಗಲಿ ಅನ್ನೋದು ನನ್ನ ಆಶಯ. ಒಂದನೇ ಪ್ರಶ್ನೆ, ಜೀವಿಗಳು ಬದುಕುಳಿಯಲು ಅವಶ್ಯಕತೆ ಇಲ್ಲದ ಸಂತಾನೋತ್ಪತ್ತಿ ಕ್ರಿಯೆಯನ್ನು ಏಕೆ ನಡೆಸ್ತವೆ ಅನ್ನೋದು. ಇದರಲ್ಲಿ ಎರಡು ಭಾಗಗಳಿವೆ. ಸಂತಾನೋತ್ಪತ್ತಿ ಕ್ರಿಯೆಯ ಉಪಯೋಗ ಏನು ಅನ್ನೋದನ್ನು ನಾವು ಮೊದಲಿಗೆ ತಿಳ್ಕೊಂಡಿದ್ರೆ ಇಲ್ಲಿರುವಂಥ ಕ್ರಿಯೆಗಳು ಸಹಾಯಕವೋ ಅಲ್ವೋ ಅನ್ನೋದು ತಿಳಿಯುತ್ತೆ. ಸಂತಾನೋತ್ಪತ್ತಿಯಿಂದ ಒಂದು ಜೀವಿಗಳು ತಮ್ಮ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುತ್ತೆ, ಜೊತೆಗೆ ಒಂದು ಜೀವಿಯ ಅನುವಂಶೀಯ ಗುಣಗಳು ಮುಂದಿನ ಪೀಳಿಗೆಗೆ ಸಾಗಲ್ಪಡೋದ್ರಿಂದ ಆ ಒಂದು ಜೀವಿಯ ಪ್ರಭೇದ ಸಂರಕ್ಷಿತವಾಗಿ ಇರುತ್ತೆ ಮತ್ತು ಮುಂದುವರಿಯುತ್ತೆ. ಇಷ್ಟಲ್ಲದೆ ಜೀವಿಗಳ ವೈವಿಧ್ಯತೆ ಉಂಟಾಗೋದಕ್ಕೆ ಕೂಡ ಸಂತಾನೋತ್ಪತ್ತಿ ಕ್ರಿಯೆ ಸಹಾಯಕ ಆಗುತ್ತೆ. ಏಕೆಂದರೆ ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಯ ಲಕ್ಷಣಗಳು ಬದಲಾಗ್ತಾ ಹೋಗುತ್ತವೆ. ನಿಧಾನವಾಗಿ ನಡೆದು ಬದಲಾವಣೆ ಸಾಗ್ತಾ ಸಾಗ್ತಾ ಜೀವ ವಿಕಾಸಕ್ಕೆ ದಾರಿಯಾಗುತ್ತೆ, ಜೀವ ವೈವಿಧ್ಯತೆಗೆ ಕೂಡ ದಾರಿಯಾಗುತ್ತೆ. ಇದು ಸಂತಾನೋತ್ಪತ್ತಿಯ ಉಪಯೋಗ. ಅದರಿಂದ ಬಿ ತಮ್ಮ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳಲು ಅನ್ನೋದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಡಿ ಎನ್ ಎಯನ್ನು ವಿಸ್ತರಿಸಿ ಬರೆದಾಗ ಇದಕ್ಕೆ ಕೂಡ ಡಿ ಆಪ್ಷನ್ ಸರಿಯಾಗಿದೆ, ಡಿಆಕ್ಸಿರೈಬೋಸ್ ನ್ಯೂಕ್ಲಿಯಿಕ್ ಆಮ್ಲ. ಇಂಥ ಪ್ರಶ್ನೆಗಳಲ್ಲಿ ಎಲ್ಲ ಆಯ್ಕೆಗಳಲ್ಲಿ ಒಂದೇ ರೀತಿಯ ಶಬ್ದಗಳನ್ನು ಜೋಡಿಸಿರ್ತಾರೆ. ಕನ್ಫ್ಯೂಷನ್ ಆಗಲಿ ಅನ್ನೋ ಉದ್ದೇಶದಿಂದಲೇ ಈ ರೀತಿಯ ಅಕ್ಷರಗಳನ್ನು ಕೊಟ್ಟಿರ್ತಾರೆ. ಅದರಿಂದ ಸರಿಯಾಗಿ ಓದಿಕೊಂಡು ಆಯ್ಕೆಯನ್ನು ಸೆಲೆಕ್ಟ್ ಮಾಡಬೇಕು. ಡಿ ಆಕ್ಸಿ ರೈಬೋ ನ್ಯೂಕ್ಲಿಯಿಕ್ ಆಮ್ಲ ಅನ್ನೋದು ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ತಮ್ಮ ತಮ್ಮಲ್ಲೇ ಪ್ರಜನನ ಕ್ರಿಯೆ ನಡೆಸಿ ಫಲವಂತ ಪೀಳಿಗೆಯನ್ನು ಉತ್ಪತ್ತಿ ಮಾಡಬಲ್ಲ ಜೀವಿಗಳ ಗುಂಪಿಗೆ ಏನಂತಾರೆ ಅನ್ನೋದು ಪ್ರಭೇದ ಅನ್ನೋದು ಸರಿಯಾದ ಉತ್ತರ. ಮನುಷ್ಯನ ಪ್ರಭೇದ ಸೇಪಿಯನ್ಸ್. ಸೇ ಸೇಪಿಯನ್ಸ್ ಪ್ರಭೇದಕ್ಕೆ ಸೇರಿದ ಅಮೇರಿಕನ್ನರು, ಆಫ್ರಿಕನ್ನರು ಅಥವಾ ಭಾರತೀಯರು ಅಥವಾ ಮಂಗೋಲಿಯನ್ನರು, ಚೀನಾದವರು, ಇವರೆಲ್ಲರೂ ತಮ್ಮ ತಮ್ಮಲ್ಲಿ ಸಂತಾನೋತ್ಪತ್ತಿ ಮಾಡಿ ಏನು ಮಗು ಜನಿಸುತ್ತೆ ಅದು ತನ್ನ ಸಂತತಿಯನ್ನು ಮುಂದುವರಿಸೋದಕ್ಕೆ ಸಾಮರ್ಥ್ಯ ಹೊಂದಿರುತ್ತೆ, ಆರೋಗ್ಯವನ್ನು ಹೊಂದಿರುತ್ತೆ. ಆದ್ದರಿಂದ ನೋಡಲು ವಿಭಿನ್ನವಾದ ರಚನೆ ಅಥವಾ ಆಕಾರ ಹೊಂದಿದ್ರೂ ಲಕ್ಷಣಗಳು ಬೇರೆ ಬೇರೆ ಆಗಿದ್ದರೂ ಈ ಎಲ್ಲ ಮಾನವ ಕುಲಗಳು ಒಂದೇ ಪ್ರಭೇದಕ್ಕೆ ಸೇರಿರ್ತವೆ. ಅದರಿಂದ ಪ್ರಭೇದ ಅನ್ನೋದು ತಮ್ಮ ತಮ್ಮಲ್ಲೇ ಪ್ರಜನನ ನಡೆಸೋದಕ್ಕೆ ಮತ್ತು ಫಲವಂತ ಪೀಳಿಗೆ ಪಡೆಯೋದಕ್ಕೆ ಸಹಾಯ ಮಾಡುವಂಥ ಜೀವಿಗಳ ಗುಂಪಾಗಿದೆ. ನಾಲ್ಕನೇ ಪ್ರಶ್ನೆ, ಯಾವ ಸಂತಾನೋತ್ಪತ್ತಿ ಕ್ರಿಯೆಯ ಸನ್ ಪ್ರಕಾರದಲ್ಲಿ ಹೊಸ ಪೀಳಿಗೆಗಳು ಒಂದೇ ಜೀವಿಯಿಂದ ಉತ್ಪತ್ತಿಯಾಗ್ತವೆ? ಇದು ಅಲೈಂಗಿಕ ಸಂತಾನೋತ್ಪತ್ತಿ ಆಗಿದೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಒಂದೇ ಜೀವಿ ತನ್ನ ಪೀಳಿಗೆಯನ್ನು ಮುಂದುವರಿಸ್ಕೊಂಡು ಹೋಗುತ್ತೆ. ವಿವಿಧ ವಿಧಾನಗಳಿವೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ. ವಿದಳನ, ತುಂಡರಿಕೆ, ಪುನರುತ್ಪಾದನೆ, ಮೊಗ್ಗುವಿಕೆ ಇವೆಲ್ಲ ಅಲೈಂಗಿಕ ಸಂತಾನೋತ್ಪತ್ತಿಗೆ ಉದಾಹರಣೆಗಳು. ಇನ್ನು ಲೈಂಗಿಕ ಸಂತಾನೋತ್ಪತ್ತಿ ಸಂದರ್ಭದಲ್ಲಿ ಎರಡು ಜೀವಿಗಳು ಕಡ್ಡಾಯವಾಗಿ ಅವಶ್ಯಕ. ಗಂಡು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗ ಆಗೋದ್ರಿಂದ ಸಾಮಾನ್ಯವಾಗಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಬೇರೆ ಬೇರೆ ಜೀವಿಗಳಲ್ಲೇ ಉತ್ಪತ್ತಿ ಆಗೋದ್ರಿಂದ ಎರಡು ಜೀವಿಗಳು ಅಂದರೆ ಎರಡು ಪೋಷಕ ಜೀವಿಗಳು ಅವಶ್ಯಕವಾಗಿರುತ್ತೆ. ಕೆಲವು ಹೊರತಾಗಿರ್ತವೆ, ಫಾರ್ ಎಕ್ಸಾಂಪಲ್ ಎರೆಹುಳುನಲ್ಲಿ ಅಥವಾ ಇನ್ನು ಕೆಲವು ಸಸ್ಯಗಳ ಪ್ರಭೇದಗಳಲ್ಲಿ ಒಂದೇ ಹೂವಿನಲ್ಲಿ ಅನೇಕ ಲಿಂಗಾಣು ಉತ್ಪತ್ತಿ ಆಗೋದ್ರಿಂದ ಎರಡೂ ವಿಧದ ಲಿಂಗಾಣು ಒಂದೇ ಜೀವಿಯಿಂದ ಉತ್ಪತ್ತಿ ಆಗಬಹುದು. ಬಟ್ ಸಾಮಾನ್ಯವಾಗಿ ಒಂದೇ ಪೋಷಕ ಜೀವಿ ಇದ್ದು ಹೊಸ ಪೀಳಿಗೆ ಉದ್ಭವ ಆದರೆ, ಉತ್ಪತ್ತಿಯಾದರೆ ಅದು ಅಲೈಂಗಿಕ ಸಂತಾನೋತ್ಪತ್ತಿ. ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಲೈಂಗಿಕ ಸಂತಾನೋತ್ಪತ್ತಿಗೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಕಬ್ಬನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಸಾಮಾನ್ಯವಾಗಿ ಹೂವಿನಿಂದ ಸಂತಾನೋತ್ಪತ್ತಿ ಮಾಡುವಂಥ ಸಸ್ಯಗಳು ಲೈಂಗಿಕ ಸಂತಾನೋತ್ಪತ್ತಿಗೆ ಒಳಪಡ್ತವೆ. ಕಬ್ಬಿನಲ್ಲಿ ಹೂವು ಬಿಡುತ್ತೆ, ಆದರೂ ಕೂಡ ಕಬ್ಬಿನ ಕಾಂಡವನ್ನು ಬಳಸ್ಕೊಂಡು ನಾವು ಹೊಸ ಸಸ್ಯವನ್ನು ಬೆಳೆಸ್ಕೊಳ್ಬಹುದು. ಆ ದೃಷ್ಟಿಯಿಂದ ಕಬ್ಬನ್ನು ನಾವಿಲ್ಲಿ ಆಯ್ಕೆ ಮಾಡಬೇಕು. ಅದು ಕಾಯಜ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಆರನೇ ಪ್ರಶ್ನೆ, ಕೋಶ ವಿಭಜನೆಯ ಸಮಯದಲ್ಲಿ ಜೀವಿಯು ಸಮ ಎರಡು ಸಮಭಾಗಗಳಾಗಿ ವಿಭಜನೆ ಹೊಂದಿದರೆ ಹೊಸ ಜೀವಿ ಸೃಷ್ಟಿಯಾಗುವ ಕ್ರಿಯೆಗೆ ಏನಂತಾರೆ ಅಂತ ಕೇಳಿದೆ. ಹೊಸ ಜೀವಿ ಸೃಷ್ಟಿಯಾಗುವಾಗ ಎರಡು ಹೊಸ ಜೀವಿಗಳು ಸೃಷ್ಟಿಯಾದರೆ ಅದು ವಿದಳನ ಆಗಿರುತ್ತೆ, ದ್ವಿವಿದಳನ ಅಂತ ಕರಿತೀವಿ. ಅನೇಕ ಜೀವಿಗಳು ಸೃಷ್ಟಿಯಾದರೆ ಬಹುವಿದಳನ ಅಂತ ಕರಿತೀವಿ. ಇಲ್ಲಿ ಸಿ ವಿದಳನ ಸರಿ ಹೋಗುತ್ತೆ. ಇದಕ್ಕೆ ಉದಾಹರಣೆಯಾಗಿ ಅಮೀಬಾ, ಲೇಷ್ಮಾನಿಯಾ ಇವುಗಳನ್ನು ನಾವು ಕೊಡ್ಬೋದು. ಎರಡು ಸಮಭಾಗಗಳಾಗುವಂಥ ಕ್ರಿಯೆಗೆ ಅಮೀಬಾ ಉತ್ತಮವಾದ ಒಂದು ಉದಾಹರಣೆ. ಏಳನೇ ಪ್ರಶ್ನೆ ನೋಡೋಣ. ಮಲೇರಿಯಾ ರೋಗವನ್ನು ಉಂಟು ಮಾಡುವ ಪರೋಪಜೀವಿ ಪ್ಲಾಸ್ಮೋಡಿಯಂನಲ್ಲಿ ಈ ರೀತಿ ಸಂತಾನೋತ್ಪತ್ತಿ ಉಂಟು ಮಾಡುತ್ತೆ. ಮಲೇರಿಯಾ ರೋಗ ಉಂಟು ಮಾಡುವ ಪರೋಪಜೀವಿ ಪ್ಲಾಸ್ಮೋಡಿಯಂ ಆಗಿದೆ.
ಪ್ಲಾಸ್ಮೋಡಿಯಂನಲ್ಲಿ ಒಂದು ಜೀವಿಯಿಂದ ಅನೇಕ ಜೀ ಕೋಶಗಳು ಉಂಟಾಗ್ತವೆ. ಒಂದು ಕೋಶದ ವಿಭಜನೆಯಿಂದ ಅನೇಕ ಕೋಶ ಉಂಟಾಗುವ ಕ್ರಿಯೆಯನ್ನು ಬಹುವಿದಳನ ಅಂತ ಕರಿತೀವಿ. ಅದರಿಂದ ಇಲ್ಲಿ ಕೂಡ ಸಿ ವಿದಳನ ಸರಿಯಾದ ಉತ್ತರ. ಸರಿಯಾಗಿ ಉತ್ತರವನ್ನು ಬರಿಬೇಕಂದ್ರೆ ಬಹುವಿದಳನ ಅನ್ನುವಂಥ ಪದವನ್ನೇ ಬರಿಬೇಕು. ಎಂಟನೇ ಪ್ರಶ್ನೆ, ಜೀವಿಯು ಯಾವುದೋ ಕಾರಣದಿಂದ ತುಂಡಾದರೆ ಅಥವಾ ಅನೇಕ ಚೂರುಗಳಾಗಿ ಮುರಿದು ಹೋದರೆ ಪ್ರತಿಯೊಂದು ಚೂರು ಪ್ರತ್ಯೇಕ ಜೀವಿಯಾಗಿ ಬೆಳೆಯುವ ಕ್ರಿಯೆಗೆ, ಬೆಳೆಯುವ ವಿಧಾನಕ್ಕೆ ಏನು ಹೆಸರು ಅಂತ ಕೇಳಿದೆ. ಪ್ರಶ್ನೆಯಲ್ಲೇ ಉತ್ತರ ಇದೆ, ತುಂಡರಿಕೆ ಅಂತ ಇದನ್ನು ಕರೀತಾರೆ. ತುಂಡರಿಕೆ ವಿಧಾನವು ಕೆಳಮಟ್ಟದ ಸಸ್ಯಗಳಲ್ಲಿ, ಅದರಲ್ಲೂ ಶೈವಲಗಳಲ್ಲಿ ನಡೆಯುವಂಥ ಒಂದು ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನ. ಇದರಲ್ಲಿ ಶೈವಲದ ಎಳೆಯಾಕಾರದ ದೇಹ ತುಂಡು ತುಂಡಾಗಿ ಪ್ರತಿ ತುಂಡು ಕೂಡ ಹೊಸ ಜೀವಿಯಾಗಿ ಮತ್ತೆ ಕೋಶ ವಿಭಜನೆ ಹೊಂದುತ್ತಾ ಬೆಳೀತಾ ಹೋಗುತ್ತೆ. ಇದು ತುಂಡರಿಕೆಗೆ ಉದಾಹರಣೆ. ಉದಾಹರಣೆ ನಾವು ಹಸಿರು ಶೈವಲಗಳಲ್ಲಿ ಸ್ಪೈರೋಗೈರವನ್ನು ಈ ಸಂದರ್ಭದಲ್ಲಿ ನೀಡಬಹುದು. ಒಂಬತ್ತನೇ ಪ್ರಶ್ನೆ ನೋಡೋಣ. ಸೂಕ್ತ ಪರಿಸ್ಥಿತಿಯಲ್ಲಿ ಅನೇಕ ಸಸ್ಯಗಳ ಬೇರುಕಾಂಡ, ಎಲೆ ಇಂಥ ಭಾಗಗಳನ್ನು ಸಸ್ಯಗಳೇ ಆಗಿ ಬೆಳೆಸುವಂಥ ವಿಧಾನ ಏನಂತಾರೆ ಅಂತ ಕೇಳಿದೆ. ಸ ಬೇರು, ಕಾಂಡ ಮತ್ತು ಎಲೆಗಳನ್ನು ಸಸ್ಯದ ಒಂದು ಭಾಗಗಳೇ ಆಗಿರೋದ್ರಿಂದ, ಕಾಯ ಅಂತಂದರೆ ದೇಹದ ಭಾಗಗಳು, ಅದರಿಂದ ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತ ಕರಿಬಹುದು. ಈಗ ಕಬ್ಬು ಕಾಂಡದಿಂದ, ಅಷ್ಟಲ್ಲದೆ ಕ್ಯಾರೆಟು ಮತ್ತು ಮೂಲಂಗಿ ಇವುಗಳು ಬೇರಿನಿಂದ, ಬ್ರಯೋಫಿಲ್ಲಮು ಎಲೆಯಿಂದ, ಈ ರೀತಿಯಲ್ಲಿ ವಿವಿಧ ಭಾಗಗಳಿಂದ ಕೂಡ ಸಸ್ಯಗಳು ಸಂತಾನೋತ್ಪತ್ತಿ ನಡೆಸ್ತವೆ. ಇದು ಕಾಯಜ ರೀತಿ ಸಂತಾನೋತ್ಪತ್ತಿಗೆ ಉದಾಹರಣೆ. ಹತ್ತನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಜೀವಿಯು ಬೀಜಕಗಳ ಉತ್ಪಾದನೆಯಿಂದ ಸಂತಾನೋತ್ಪತ್ತಿ ಕ್ರಿಯೆಯನ್ನು ನಡೆಸುತ್ತದೆ? ಬೀಜಕಗಳು ಅಥವಾ ಸ್ಪೋರ್ಗಳು ಅಂತ ಏನು ಕರಿತೀವಿ, ಅದು ಶಿಲೀಂಧ್ರಗಳ ಸಂತಾನೋತ್ಪತ್ತಿ ವಿಧಾನ ಆಗಿದೆ. ಸಾಮಾನ್ಯವಾಗಿ ಶಿಲೀಂಧ್ರಗಳಲ್ಲಿ ಬೀಜಕದಾನಿಗಳು, ಬೀಜಕಗಳನ್ನು ಉತ್ಪತ್ತಿ ಮಾಡುವ ಒಂದು ಚೀಲ ಉತ್ಪತ್ತಿ ಆಗುತ್ತೆ. ಅದರೊಳಗೆ ಬೀಜಕಗಳು ಬಿಡುಗಡೆ ಆಗ್ತವೆ. ಬೀಜಕಗಳು ದ್ವಿಗುಣಿತ ವರ್ಣತಂತುಗಳನ್ನು ಹೊಂದಿರುವಂತಹ ರಚನೆಗಳಾಗಿದ್ದು, ನೇರವಾಗಿ ಅವು ಮೊಳಕೆ ಒಡೆದು ಹೊಸ ಶಿಲೀಂಧ್ರವಾಗಿ ಬೆಳವಣಿಗೆಯನ್ನು ಹೊಂದುತ್ತೆ. ಇದಕ್ಕೆ ಉದಾಹರಣೆ ರೈಸೋಪಸ್ ಅಥವಾ ಬ್ರೆಡ್ ಮೌಲ್ಡನ್ನು ಕೊಡಬಹುದು. ಸಿಯನ್ನು ಆಯ್ಕೆ ಮಾಡ್ಕೋಬೇಕು. ಹನ್ನೊಂದನೇ ಪ್ರಶ್ನೆ, ಬ್ರೆಡ್ನ ಮೇಲೆ ಬೆಳೆದ ದಾರದಂತಹ ಸಂತಾನೋತ್ಪತ್ತಿ ನಡೆಸುವ ಭಾಗಗಳು ಅಲ್ಲ, ಅಲ್ಲದೇ ಇರುವಂತಹ ಭಾಗವನ್ನು ಏನಂತ ಕರೀತಾರೆ ಅಂತ ಕೇಳಿದೆ. ಸಂತಾನೋತ್ಪತ್ತಿ ನಡೆಸದೇ ಇರುವ ದಾರದಂಥ ರಚನೆಯನ್ನು ಹೈಫೆ ಅಂತ ಕರೀತಾರೆ. ಈ ಹೈಫೆಗಳ ತುದಿಯಲ್ಲಿ ಬೀಜಕದಾನಿಗಳಿರ್ತವೆ. ಬೀಜಕದಾನಿಗಳಿಂದ ಬೀಜಕಗಳು ಅಥವಾ ಬೀಜಾಣುಗಳು ಉತ್ಪತ್ತಿ ಆಗ್ತವೆ. ಇವು ಅಲೈಂಗಿಕ ಸಂತಾನೋತ್ಪತ್ತಿ ಭಾಗಗಳಾಗಿರ್ತವೆ. ಸೊ ನಾವು ಬ್ರೆಡ್ ಮೌಲ್ಡ್ನಲ್ಲಿ ಅಂದರೆ ರೈಸೋಪಸ್ನಲ್ಲಿರುವ ದಾರದಂಥ ರಚನೆಯನ್ನು ಹೈಫೆ ಅಂತ ಕರಿತೀವಿ. ಹನ್ನೆರಡನೇ ಪ್ರಶ್ನೆ, ಒಂದು ಮಾದರಿ ಹೂವಿನಲ್ಲಿ ಗಂಡು ಸಂತಾನೋತ್ಪತ್ತಿಯ ಭಾಗ. ಗಂಡು ಸಂತಾನೋತ್ಪತ್ತಿಯ ಭಾಗಗಳಲ್ಲಿ ಕೇಸರ ಬರುತ್ತೆ. ಕೇಸರವು ಪರಾಗರೇಣುಗಳನ್ನು ಉತ್ಪತ್ತಿ ಮಾಡುವ ಒಂದು ರಚನೆ ಆಗಿದೆ. ಅದರಿಂದ ಕೇಸರವನ್ನೇ ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಪರಾಗನಳಿಕೆಯು ಪರಾಗರೇಣುಗಳು ಪರಾಗಸ್ಪರ್ಶದ ನಂತರ ಉಂಟು ಮಾಡುವ ಭಾಗಗಳಾಗಿರೋದ್ರಿಂದ ಇದನ್ನು ನಾವು ಈ ಸಂದರ್ಭದಲ್ಲಿ ಆಯ್ಕೆ ಮಾಡುವುದು ಸೂಕ್ತ ಅಲ್ಲ. ಕೇಸರ ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ದ್ವಿಲಿಂಗಿ ಸಸ್ಯ ಯಾವುದು ಅಂತ ಕೇಳಿದೆ. ದ್ವಿಲಿಂಗಿ ಸಸ್ಯಕ್ಕೆ ಉದಾಹರಣೆಯಾಗಿ ದಾಸವಾಳವನ್ನು ಕೊಡ್ಬೋದು. ಯಾಕಂದರೆ ಒಂದೇ ಹೂವಿನಲ್ಲಿ ಹೆಣ್ಣು ಮತ್ತು ಗಂಡು ಎರಡೂ ಸಂತಾನೋತ್ಪತ್ತಿ ವ್ಯೂಹದ ರಚನೆ ದಾಸವಾಳದಲ್ಲಿ ಕಂಡುಬರುತ್ತೆ. ಉಳಿದವೆಲ್ಲ ಏಕಲಿಂಗಿ ಸಸ್ಯಗಳಾಗಿದ್ದಾವೆ. ಯಾಕಂದರೆ ಒಂದು ಸಸ್ಯದಲ್ಲಿ ಆ ಹೂವಿನಲ್ಲಿ ಒಂದೇ ಅಥವಾ ಗಂಡು ಅಥವಾ ಹೆಣ್ಣು ಯಾವುದಾದ್ರೂ ಒಂದು ಸಂತಾನೋತ್ಪತ್ತಿಯ ರಚನೆಗಳು ಕಂಡುಬರ್ತವೆ. ಹದಿನಾಲ್ಕನೇ ಪ್ರಶ್ನೆ ನೋಡೋಣ. ಅದೇ ಹೂವಿನ ಕೇಸರವು ಅದೇ ಹೂವಿನ ಶಲಾಕಾಗ್ರದ ಮೇಲೆ ಬಿದ್ದರೆ, ಅಥವಾ ಇದನ್ನು ಸ್ಪಷ್ಟವಾಗಿ ಬರೆಯೋಕ್ಕೆ ಪ್ರಯತ್ನ ಮಾಡೋಣ. ಒಂದೇ ಹೂವಿನ ಕೇಸರವು ಅದೇ ಹೂವಿನ ಶಲಾಕಾಗ್ರದ ಮೇಲೆ ಬಿದ್ದರೆ ಅಂತಹ ಪರಾಗಸ್ಪರ್ಶವನ್ನು ಏನೆನ್ನುತ್ತಾರೆ ಅಂತ ಕೇಳಬೇಕು. ಅದನ್ನು ಸ್ವಕೀಯ ಪರಾಗಸ್ಪರ್ಶ ಅಂತ ಕರೀತಾರೆ. ಹದಿನೈದನೇ ಪ್ರಶ್ನೆ, ಆ ವಿಧದ ಈ ವಿಧದ ಸಂತಾನೋತ್ಪತ್ತಿ ಕ್ರಿಯೆ ನಡೆಯಲು ಮಾಧ್ಯಮದ ಅಥವಾ ಮಧ್ಯವರ್ತಿ ಜೀವಿಗಳ ಅವಶ್ಯಕತೆ ಇದೆ. ಸಾಮಾನ್ಯವಾಗಿ ಒಂದು ಸಸ್ಯದ ಪರಾಗರೇಣು, ಒಂದು ಹೂವಿನಲ್ಲಿರುವ ಪರಾಗರೇಣು ಇನ್ನೊಂದು ಹೂವಿಗೆ ಶಲಾಕಾಗ್ರದ ಮೇಲೆ ವರ್ಗಾವಣೆ ಆಗಬೇಕು ಅಂತಂದರೆ ಯಾವುದಾದ್ರೂ ಒಂದು ಮಾಧ್ಯಮದ ಅವಶ್ಯಕತೆ ಇರುತ್ತೆ. ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ, ಅದರಲ್ಲೂ ಬೇರೆ ಸಸ್ಯದ ಹೂವಿಗೆ ವರ್ಗಾವಣೆ ಮಾಡೋದಕ್ಕೆ ಮಾಧ್ಯಮದ ಅವಶ್ಯಕತೆ ಇದ್ದೇ ಇರುತ್ತೆ. ಅದರಿಂದ ಬಿ ಪರಕೀಯ ಪರಾಗಸ್ಪರ್ಶ ಅನ್ನೋದು ಸರಿಯಾದ ಉತ್ತರ. ಹದಿನಾರನೇ ಪ್ರಶ್ನೆ, ಪ್ರೌಢ ಗಂಡು ಮಕ್ಕಳ ಗುಣಲಕ್ಷಣಗಳಿಗೆ ಕಾರಣವಾದ ಹಾರ್ಮೋನ್ ಯಾವುದು? ಪ್ರೌಢ ಗಂಡು ಮಕ್ಕಳಲ್ಲಿ ಟೆಸ್ಟೋಸ್ಟಿರಾನ್ ಅನ್ನೋ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಟೆಸ್ಟಿಸ್ ಅಂತಂದರೆ ವೃಷಣಗಳು, ಸ್ಟೀರಾನ್ ಅಂದರೆ ರಾಸಾಯನಿಕ ರಸದೂತ. ಆದ್ದರಿಂದ ಟೆಸ್ಟಿಸ್ನಿಂದ ಬರುವ ರಸದೂತ ಆಗಿರೋದ್ರಿಂದ ಟೆಸ್ಟೋಸ್ಟಿರಾನ್ ಅಂತ ಕರೀತಾರೆ. ಗಂಡು ಮಕ್ಕಳ ದ್ವಿತೀಯಕ ಲಕ್ಷಣಗಳಾದ ಪ್ರೌಢಾವಸ್ಥೆಯ ಲಕ್ಷಣಗಳಾದ ಮೀಸೆಗಡ್ಡ ಮೂಡೋದು ಅಥವಾ ವೃಷಣಗಳಲ್ಲಿ ವೀರ್ಯಾಣು ಬಿಡುಗಡೆ ಆಗೋದು, ಇವುಗಳನ್ನೆಲ್ಲ ನಾವು ಟೆಸ್ಟೋಸ್ಟಿರಾನ್ನ ಪರಿಣಾಮಗಳು ಅಂತ ನಾವು ಹೇಳ್ಬೋದು. ಹದಿನೇಳನೇ ಪ್ರಶ್ನೆ ನೋಡೋಣ. ಪ್ರೌಢ ಹೆಣ್ಣು ಮಕ್ಕಳ ಗುಣಲಕ್ಷಣಗಳಿಗೆ ಕಾರಣವಾದ ಹಾರ್ಮೋನ್ ಯಾವುದು? ಪ್ರೊಜೆಸ್ಟಿರಾನ್ ಇಲ್ಲಿ ಸರಿಯಾದ ಉತ್ತರ. ಹೆಣ್ಣು ಮಕ್ಕಳಲ್ಲಿ ಎರಡು ಹಾರ್ಮೋನ್ಗಳು ಉತ್ಪತ್ತಿ ಆಗ್ತವೆ. ಹೆಣ್ಣು ಮಕ್ಕಳ ಅಂಡಾಶಯವು ಪ್ರೌಢಾವಸ್ಥೆಯಲ್ಲಿ ಎರಡು ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡುತ್ತೆ, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್. ಅವುಗಳಲ್ಲಿ ಪ್ರೊಜೆಸ್ಟಿರಾನ್ ಇಲ್ಲಿ ಕೊಟ್ಟಿರೋದ್ರಿಂದ ಇದನ್ನು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಹದಿನೆಂಟನೇ ಪ್ರಶ್ನೆ, ವೀರ್ಯಾಣುಗಳು ಎಲ್ಲಿ ಉತ್ಪತ್ತಿ ಆಗುತ್ತವೆ? ವೀರ್ಯಾಣುಗಳು ವೃಷಣಗಳಲ್ಲಿ ಉತ್ಪತ್ತಿಯಾಗುತ್ತವೆ. ಗಂಡಸರಲ್ಲಿ ಎರಡು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡುವ ಅಂಗಗಳಿವೆ, ಅವುಗಳನ್ನು ನಾವು ವೃಷಣಗಳು ಅಂತ ಕರಿತೀವಿ. ಇಲ್ಲಿ ಬೇರೆ ಅಂಗಗಳನ್ನು ಗಮನಿಸೋದಾದರೆ ವೀರ್ಯಕೋಶಿಗೆ ಕೂಡ ಗಂಡು ಮಕ್ಕಳಲ್ಲಿ ಕಂಡುಬರುತ್ತೆ, ಬಟ್ ಅದು ವೀರ್ಯ ದ್ರವವನ್ನು ಉತ್ಪತ್ತಿ ಮಾಡುತ್ತೆ. ಶಿಶ್ನ ಅನ್ನೋದು ಮೂತ್ರ ಮತ್ತು ವೀರ್ಯವನ್ನು ದೇಹದಿಂದ ಹೊರಹಾಕಲು ಇರುವ ಒಂದು ಸ್ನಾಯು ಸ್ನಾಯುಯುಕ್ತವಾದ ಒಂದು ರಚನೆ. ಅದರಿಂದ ಶಿಶ್ನವನ್ನು ಇಲ್ಲಿ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತವಲ್ಲ, ವೃಷಣಗಳು ಸರಿಯಾದ ಉತ್ತರ. ಹತ್ತೊಂಬತ್ತನೇ ಪ್ರಶ್ನೆ, ಅಂಡಕಗಳು ಎಲ್ಲಿ ಉತ್ಪತ್ತಿ ಆಗುತ್ತವೆ? ಅಂಡಕ ಅಂತಂದರೆ ಹೆಣ್ಣು ಲಿಂಗಾಣು, ಇವು ಅಂಡಾಶಯದಲ್ಲಿ ಉತ್ಪತ್ತಿ ಆಗ್ತವೆ. ಅಂಡಾಶಯದಿಂದ ಅಂಡಕಗಳು ಫೆಲೋಪಿಯನ್ ನಾಳ ಅಥವಾ ಅಂಡನಾಳದ ಮೂಲಕ ಗರ್ಭಕೋಶಕ್ಕೆ ಸೇರ್ತವೆ. ಗರ್ಭಕೋಶದಲ್ಲಿ ಸತ್ತಿರುವ ಅಂಡಾಣು ಅಥವಾ ಜೀವಂತವಾಗಿರುವ ಅಂಡಾಣು ಗರ್ಭಕೋಶದ ಮೂಲಕ ಸಾಗಿಸಲ್ಪಡುತ್ತೆ. ಅಂಡಾಣು ಫಲಿತಗೊಂಡಲ್ಲಿ ಗರ್ಭಕೋಶದ ಒಳಗೋಡೆಗೆ ಅಂಟಿ ಗರ್ಭಾವಸ್ಥೆಗೆ ಬದಲಾಗತ್ತೆ. ಯೋನಿ ಅನ್ನೋದು ಗರ್ಭಾವಸ್ಥೆಯ ಗೆ ಮುಂಚೆ ಋತುಸ್ರಾವದ ರಕ್ತಸ್ರಾವವನ್ನು ದೇಹದಿಂದ ಹೊರಗೆ ಹಾಕಲು ಇರುವಂಥ ಮಾರ್ಗ.
ಯೋನಿಯ ಮೂಲಕ ಲೈಂಗಿಕ ಕ್ರಿಯೆಯ ಸಂದರ್ಭದಲ್ಲಿ ಗಂಡು ಲಿಂಗಾಣುಗಳನ್ನು, ಅಂದರೆ ವೀರ್ಯಾಣುಗಳನ್ನು ಸ್ತ್ರೀಯ ಸಂತಾನೋತ್ಪತ್ತಿ ವ್ಯೂಹವು ಪಡೆಯುತ್ತದೆ. ಇಷ್ಟಲ್ಲದೆ ಗರ್ಭಾವಸ್ಥೆಯ ಕೊನೆಯಲ್ಲಿ ಮಗು ಜನನದ ದ್ವಾರ ಕೂಡ ಯೋನಿ ಆಗಿರುತ್ತೆ. ಇಪ್ಪತ್ತನೇ ಪ್ರಶ್ನೆ, ಈ ರಚನೆಯ ಮೂಲಕ ಭ್ರೂಣವು ತನ್ನ ತಾಯಿಯ ರಕ್ತದ ಮೂಲಕ ಆಹಾರವನ್ನು ಪಡೆದುಕೊಳ್ಳುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಜರಾಯು. ಜರಾಯು ಅನ್ನೋದು ಒಂದು ತಟ್ಟೆಯಂಥ ರಚನೆ. ಪ್ರತಿಯೊಂದು ಮಗು ಅಥವಾ ಭ್ರೂಣ ಬೆಳೆಯುವಾಗ ಗರ್ಭಾಶಯದಲ್ಲಿ ಈ ಒಂದು ಜರಾಯು ಅನ್ನುವಂಥ ಜರಾಯು ಅನ್ನುವಂಥ ರಚನೆ ಸೃಷ್ಟಿಯಾಗುತ್ತೆ. ಇದರ ಮೂಲಕ ಮಗು ತನ್ನ ತಾಯಿಯಿಂದ ಅವಶ್ಯಕವಾದ ಪೋಷಕಾಂಶಗಳು ಮತ್ತು ಆಕ್ಸಿಜನ್ನನ್ನು ಪಡೆಯುತ್ತೆ. ಮಗುವಿನ ದೇಹದಲ್ಲಿ ಉತ್ಪತ್ತಿಯಾಗುವ ವ್ಯರ್ಥ ಪದಾರ್ಥಗಳಾದ ಇಂಗಾಲದ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಯುಕ್ತ ವ್ಯರ್ಥ ಪದಾರ್ಥಗಳನ್ನು ತಾಯಿಯ ದೇಹಕ್ಕೆ ಸೇರಿಸಲು ಕೂಡ ಜರಾಯು ಸಹಾಯ ಮಾಡುತ್ತೆ. ಇದು ಒಂದು ತಾಯಿ ಮತ್ತು ಮಗುವಿನ ಮಧ್ಯದಲ್ಲಿರುವಂತಹ ಮಧ್ಯವರ್ತಿ ಕೋಶಗಳನ್ನು ಹೊಂದಿರುವಂಥ ಒಂದು ರಚನೆಯಾಗಿದೆ. ತಾಯಿಯ ರಕ್ತ ಮತ್ತು ಮಗುವಿನ ಹೊಕ್ಕಳು ಬಳ್ಳಿಯ ಕೊನೆಯನ್ನು ಇದು ಸಂಪರ್ಕಕ್ಕೆ ಏರ್ಪಡಿಸುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ, ಮಗುವು ತಾಯಿಯ ದೇಹದೊಳಗೆ ಸಂಪೂರ್ಣವಾಗಿ ಬೆಳೆಯಲು ತೆಗೆದುಕೊಳ್ಳುವ ಅಂದಾಜು ಕಾಲ ಮನುಷ್ಯರಲ್ಲಿ ಒಂಬತ್ತು ತಿಂಗಳು ಅನ್ನೋದು ಗರ್ಭಾವಸ್ಥೆಯ ಅವಧಿ. ಇದನ್ನು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಡಿ ಸರಿಯಾದ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ, ಇವುಗಳಲ್ಲಿ ಗರ್ಭಧಾರಣೆಯನ್ನು ತಡೆಯಲು ಇರುವ ವಿಧಾನ ಅಥವಾ ವಿಧಾನಗಳು ಯಾವುವು ಅಂತ ಇದೆ. ಎ ಕಾಂಡೋಮ್ ಬಳಕೆ, ಇದು ಪುರುಷರು ಲೈಂಗಿಕ ಸಂಪರ್ಕದ ಸಮಯದಲ್ಲಿ ಬಳಸುವಂತಹ ಒಂದು ಚೀಲ. ವಂಕಿ ಅಥವಾ ಕಾಪರ್ ಟೀಯನ್ನು ಸ್ತ್ರೀಯ ದೇಹದಲ್ಲಿ, ಅದರಲ್ಲೂ ಗರ್ಭಾಶಯದಲ್ಲಿ ಅಳವಡಿಸ್ತಾರೆ. ಇದು ವೀರ್ಯಗಳ ವೀರ್ಯಾಣುಗಳನ್ನು ಸಾಯಿಸುವುದರೊಂದಿಗೆ ಗರ್ಭ ನಿಲ್ಲುವುದನ್ನು ತಡೆಯುತ್ತೆ. ಮಾತ್ರೆಗಳನ್ನು ಬಳಸೋದು, ಇಲ್ಲಿ ಸರಿಯಾದ ಉತ್ತರ ಗರ್ಭ ನಿರೋಧಕ ಮಾತ್ರೆಗಳು ಅಂತ ಆಗಬೇಕು. ಗರ್ಭ ನಿರೋಧಕ ಮಾತ್ರೆಗಳನ್ನು ಬಳಸೋದ್ರಿಂದ ಕೂಡ ಹೆಣ್ಣು ಮಕ್ಕಳಲ್ಲಿ ಅಂಡದ ಬಿಡುಗಡೆಯನ್ನು ತಡೆದು ಗರ್ಭಧಾರಣೆಯನ್ನು ತಡಿಬಹುದು. ಅದರಿಂದ ಈ ಮೂರು ಕೂಡ ಗರ್ಭಧಾರಣೆ ತಡೆಯುವ ವಿಧಾನಗಳಾಗಿರೋದ್ರಿಂದ ಡಿ ಮೇಲಿನ ಎಲ್ಲವೂ ಸರಿ ಅನ್ನೋದನ್ನು ಆಯ್ಕೆ ಮಾಡ್ಕೋಬೇಕು.
ಈ ಮೇಲಿನ ಇಪ್ಪತ್ತೆರಡು ಪ್ರಶ್ನೆಗಳ ಸರಿಯಾದ ಆಯ್ಕೆಗಳನ್ನು ಈ ರೀತಿ ನೀಡಲಾಗಿದೆ. ಇದನ್ನು ನೋಡಿಕೊಂಡು ಪ್ರಶ್ನೆ ಮತ್ತು ಉತ್ತರಗಳನ್ನು ಅದರ ಜೊತೆಗೆ ಟ್ಯಾಲಿ ಮಾಡಿ ಹೋಲಿಸಿ ನೋಡಿ ಸರಿಯಾದ ಉತ್ತರವನ್ನು ಬರೆದಿದ್ದೀರಾ ಅನ್ನೋದನ್ನು ಚೆಕ್ ಮಾಡಿಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಅಂಕ ಗಳಿಸಲು ಪ್ರಯತ್ನ ಪಡಬೇಕು ಪಡಬಹುದು ಅನ್ನೋದನ್ನು ಈ ಮೂಲಕ ಎಲ್ಲರಿಗೂ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.